ಮಾಜಿ ಸಂಸದ ಬಿವಿ ನಾಯಕಗೆ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಮಾನ್ವಿ bjp ಮುಖಂಡರ ಸಭೆಯಲ್ಲಿ ರಾಯಚೂರು ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವರಾಜ್ ಪಾಟೀಲ್ ಮುಂದೆಯೇ ಅಸಮಾಧಾನವನ್ನ ಹೊರಗೆ ಹಾಕಿದ್ದಾರೆ. ಸಭೆಯಲ್ಲಿ ಕಾರ್ಯಕರ್ತರು ಪ್ರಶ್ನೆ ಮಾಡಿ ಸಂಸದ ಅಮರೇಶ್ವರ ನಾಯಕ ಅವರು ಕಾರ್ಯಕರ್ತರನ್ನು ಜತೆಗಿಟ್ಟುಕೊಂಡಿಲ್ಲ ಎಂದು ಗುಡುಗಿದರು. ಈ ವೇಳೆ ಜಯರಾಜ್ ಮಾತನಾಡಿ, ಸಂಸದರು ಮಾತು ಕೊಟ್ಟ ಪ್ರಕಾರ ನಾನು ದೇವಸ್ಥಾನ ಗುಡಿಯನ್ನು ಕಟ್ಟಿಸಲಾಗಿದೆ, ಆದರೆ ರಾಜ ಅಮರೇಶ್ವರ ನಾಯಕ ಅವರು ಮಾತು ಕೊಟ್ಟ ಪ್ರಕಾರ ನಡೆದುಕೊಂಡಿಲ್ಲ ಎಂದು ಆರೋಪಿಸಿದರು.
ಒಂದು ಮಾತಾಡಿದ್ರೆ ಐದು ಸಾವಿರ ರೂಪಾಯಿ ಕೊಟ್ಟು ಮಾತಾಡಿದಂಗ ಆಗ್ತದ ಅವ್ರ ಜೊತೆಗೆ, ಜನರ ಜೊತೆಗೆ ಬೇರೆದಲ್ಲ. ಆ ಅಂತವ್ರನ್ನ ಹೆಂಗ್ರಿ ಮಾತಾಡ್ತಾರೆ? ಜನರ ಜೊತೆ ಯಾರ ಜೊತೆಗೆ ಬರ್ತಾರ? ಏನ್ ಗೌಡ್ರ ಇದಾರ, ಗಂಗಾಧರ ನಾಯಕ್ ಸಾಹೇಬ್ರ ಇದಾರ ಅಂತ ನಡೆದದ. ಅಧಿಕಾರದಾಗ ಇಲ್ಲ, ಪಾರ್ಟಿ ಇದ್ದಾಗೆ ನಮ್ ಕೆಲಸ ಆಗಿಲ್ಲ, ಈಗ ಏನ್ ಮಾಡ್ತಾರ? ಸಾಧ್ಯನೇ ಇಲ್ಲ. ಅಮರೇಶ್ ನಾಯಕರು ಒಂದು ಮಾತಾಡ್ಬೇಕಾದ್ರೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಮಾತಾಡಿದಂಗ ಆಗ್ತದ ಅವ್ರ ಜೊತೆ. ಏನ್ ಗೊತ್ತದ ನಿಮ್ ಜೊತೆ? ಕಾರ್ಯಕರ್ತರು ಯಾರು ಮಾತಾಡ್ಸ್ಬೇಕು?
ಇಷ್ಟು ಜನ ಬರಂಗಿಲ್ಲ. ಆದ್ರೆ ನೀವು ನೀವು ಇಪ್ಪತ್ತು ವರ್ಷದಿಂದಲೂ ಶಾಸಕರಲ್ಲಿ ಇಷ್ಟು ಜನ ಬಂದಿದ್ರ ಅಂದ್ರೆ ನಿಮ್ಮ ಶಕ್ತಿ ಅದ, ನಿಮ್ಮ ಶಕ್ತಿ ಅದ. ನೀವು ಬೇಕಾದವ್ರು ಮಾಡ್ಬೋದು. ಈಗ ಸುಮ್ಮನೆ ಇರ್ರಿ. ಅದನ್ನ ನಾವು ಮಾತಾಡೋದು ನಮ್ಮನೆ, ಅದು ನಮ್ಮನೆ ಸಂಸಾರ, ನಮ್ ತಿಪ್ಪಲು ಅದು. ನಾವ್ಯಾಕೆ ಬೈಲಿಗಿಡ್ಬೇಕು ಅದನ್ನ? ಯಾವುದೇ ಇರ್ಬಾರ್ದು, ಸುಮ್ಮನೆ ಇದ್ಬಿಡಪ್ಪ. ಹಾ, ಇಲ್ಲಿವರೆಗೆ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿರ್ತಕ್ಕಂಥದ್ದು. ಮತ್ತೆ ಈಗ ಈ ಕಾರ್ಯಕ್ರಮದ ವಂದನಾರ್ಪಣೆ ರಾಯಪ್ಪ ವಕೀಲರು ನಡೆಸಿಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ.